ಈಗ ಎಷ್ಟಾಗಿದೆ ಏನಾಗಿದೆ?
ಲಾಸ್ಟ್ ಇಯರಲ್ಲಿ 1.5 ರೂಪಾಯಿ ಫಸ್ಟ್ ಇಳಿಸಿದ್ರು, 1 ರೂಪಾಯಿ ಆಮೇಲೆ ಇಳಿಸಿದ್ರು. ಅದ್ರ ಮೇಲೆ ಈಗ ಸಡನ್ನಾಗಿ 3.5 ರೂಪಾಯಿ ಇಳಿಸ್ಯಾರ. ಆದರೆ ಈಗ ಗೌರ್ಮೆಂಟು 4 ರೂಪಾಯಿ ಏರ್ಸ್ಯಾರ, ಅದು ಸಹ ಬರಕತ್ತಿಲ್ಲ. ಆದರೆ ಅದ್ರೊಳಗನ ಈಗ 29 ರೂಪಾಯಿ ಆಗಿತ್ತು ಲಾಸ್ಟ್ 1.5 1 ರೂಪಾಯಿ ಇಳಿಸಿ 29 25 ಪೈಸೆ ಆಗಿತ್ತು. ಅದ್ರೊಳಗನ 3.5 ರೂಪಾಯಿ ಇಳಿಸ್ಯಾರ. ಈಗ ನಮಗೆ ಸಿಗೋದೆಷ್ಟು? 26.5 ರೂಪಾಯಿ ಸಿಗ್ತೈತಿ. 26.5 ರೂಪಾಯಿದಾಗ ಜೀವನ ಮಾಡೋಕ್ಕಾಕತ್ತೆ? ಜೀವನ ಮಾಡೋಕ್ಕಾಗಲ್ಲ. ಅದಕ್ಕೆ ಹಿಂಡಿ ಅಂತ ಐತಿ, ಮೇವು ಅಂತ ಐತಿ, ಎಲ್ಲ ಐತಿ. ಅದನ್ನೆಲ್ಲ ತಂದು ಕೊಟ್ಕೊಂಡು ನಾವು ಉಳಿಸ್ಕೋಬೇಕಾದ ಒಬ್ಬ ಮನುಷ್ಯನ ಕೂಲಿನಾರ 300 ರೂಪಾಯಿ ತಗೋಬೇಕಾ ನಾವು? 300 ರೂಪಾಯಿನೂ ಇಲ್ಲ ಅಂದ್ರೆ ನಾವು ಏನು ಮಾಡೋದು ಕೆಲಸ?
ಈಗ ಲಾಸ್ಟ್ನಾಗ ಐತಿ ಅಂತಾರ ಅವ್ರು.
ಲಾಸ್ಟ್ನಾಗಿದ್ರ 1.5 1 ಲಕ್ಷ ಲೀಟ್ರಿಂದ ಇದು ಮೆಗಾ ಡೈರಿನ ಯಾಕೆ ಓಪನ್ ಮಾಡ್ತಿದ್ರು? ಮೆಗಾ ಡೈರಿ ಯಾಕೆ ಓಪನ್ ಮಾಡ್ತಿದ್ರು? ಲಾಸ್ಟ್ನಾಗಿದ್ರ haveri ಜಿಲ್ಲಾಕನ ಲಾಸ್ ಐತಿ ನಿಂದಾಗ ಮೆಗಾ ಡೈರಿ ಯಾಕೆ ಓಪನ್ ಮಾಡ್ತಿದ್ರು 1 ಲಕ್ಷ ಲೀಟ್ರಿಂದ?
ಧಾರವಾಡ
ಧಾರವಾಡ ಲಾಸ್ ಇದ್ರ ಧಾರವಾಡ ಕೊಡ್ಲಿ. ನಮಗೆ ಇಲ್ಲೇ ಇದನ್ನ ಮಾಡ್ಬೇಕಂತ ಏನಿಲ್ಲ, haveri ಒಕ್ಕೂಟಕ್ಕೆ ಕೊಡ್ಬೇಕಂತ ಏನಿಲ್ಲ, ಧಾರವಾಡ ಒಕ್ಕೂಟಕ್ಕೆ ಕೊಡ್ಲಿ ನಮ್ಗೆ.
ಅಂದ್ರೆ ಈ ಮಂಡಳಿ ನಿಭಾಯಿಸಕ್
ಮಂಡಳಿ ನಿಭಾಯಿಸಕ್ಕಾಗಂಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ. ಈಗ ಬಂದು ಇವರು 17ನೇ ತಾರೀಕಿಗೆ ಚಾರ್ಜ್ ತಗೊಂಡ್ರ, 17ನೇ ತಾರೀಕಿಗೆ ಚಾರ್ಜ್ ತಗೊಂಡು ಈಗಾಗಲೇ 30ನೇ ತಾರೀಕು ಅನ್ನೋದಕ್ಕನ ಅಲ್ಲೇ ಇವರಿಗೆ ಲಾಸ್ ಹೆಂಗ್ ಕಂಡು ಬಂತು? ಲಾಸ್ ಇದ್ರೆ ಇವ್ರು ಯಾಕೆ ಚಾರ್ಜ್ ತಗೊಂಡ್ರು?
ಸರ್, ಈಗ ಅಂಗಡಿ ಮನೆ ಇದು ಬಂದ್ ಮಾಡಿದ್ರಿ, ಮುಂದೆ ಏನು ಮಾಡ್ತೀರಿ?
ಮುಂದೆ ಇವರು ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ ನಾವು.
ನಿಮ್ಮ ಹೆಸರು?
ಶಂಕರಗೌಡ ಮ್ಯಾಗೇರಿ ಅಂತ.